सन्ध्या प्रवर्तते। उत्तिष्ठ नरशार्दूला कर्तव्यं दैवमाह्निकम्। उत्तिष्ठो।
ಶರಣಂ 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 ದೇವಿ ಕೃಪಾಕರೇ, ಪಾಲಿಸು ಬಡವರ ತಾಯಿ ದೇವಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ, ಶರಣಂ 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 ದೇವಿ ಕೃಪಾಕರೇ, ಪಾಲಿಸು ಬಡವರ ತಾಯಿ ದೇವಿ ಶ್ರೀ ಗೌರಿ, ಪಾಲಿಸು ಬಡವರ ತಾಯಿ ದೇವಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ. ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ನನ್ನಯ ಪಾಲಿಗೆ ನೀ ಶಾಂತಿಯ ತೋರಮ್ಮ. ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ನನ್ನಯ ಪಾಲಿಗೆ ನೀ ಶಾಂತಿಯ ತಾರಮ್ಮ. ಪಾಲಿಸು ಬಡವರ ತಾಯಿ ದೇವಿ ಶ್ರೀ ಗೌರಿ, ಪಾಲಿಸು ಬಡವರ ತಾಯಿ ದೇವಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ.
ನಿನ್ನಯ ಪೂಜೆಗೆ ನಾ ಮಲ್ಲಿಗೆ ತಂದಿರುವೆ, ನನ್ನಯ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ. ನಿನ್ನಯ ಪೂಜೆಗೆ ನಾ ಮಲ್ಲಿಗೆ ತಂದಿರುವೆ, ನನ್ನಯ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ. ಪಾಲಿಸು ಬಡವರ ತಾಯಿ ದೇವಿ ಶ್ರೀ ಗೌರಿ, ಪಾಲಿಸು ಬಡವರ ತಾಯಿ ದೇವಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾ ಕರೇ, ಶರಣಂ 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 ದೇವಿ ಕೃಪಾ ಕರೇ, ತಾಯಿ ಕೃಪಾ ಕರೇ, ದೇವಿ ಕೃಪಾ ಕರೇ. ತಂದೆ ಬೀರಲಿಂಗೇಶ್ವರ, ಹಾಲು ಮತದಲ್ಲಿ ಜನಿಸಿರೋ ನಮ್ಮನ್ನು ಯಾಕೆ ತಂದೆ ಇಷ್ಟೊಂದು ಎಡಬಿಡದೆ ಕಾಡುತ್ತಿರುವೆ? ಈ ಊರಿನ ಭಾರಿ ಶ್ರೀಮಂತನಾಗಿರುವ ಆ ಜಮೀನ್ದಾರನ ಸೊಕ್ಕನ್ನು ಅಡಗಿಸಿ ಸಿಟಿಯಲ್ಲಿ ಓದುತ್ತಿರುವ ನನ್ನ ಸೋದರ ಅತ್ತೆ ಮಗನಾಗಿರುವ ನನ್ನ ರವಿಕುಮಾರ ಮಾವನಾದ ಅವನ ಅಭ್ಯಾಸವನ್ನು ಪೂರ್ಣಗೊಳಿಸಿ ಸಾಕಷ್ಟು ಶಾಲೆ ಕಲಿತರೂ ಕೂಡ ಕುರಿ ಕಾಯುತ್ತಿರುವ ನನ್ನ ರಾಯನನಿಗೆ ಒಳ್ಳೆಯ ಬುದ್ಧಿಯನ್ನು ಕೊಟ್ಟು ನಮ್ಮನ್ನು ರಕ್ಷಣೆ ಮಾಡೋ ಭಾರ ನಿನ್ನನ್ನೇ ಕೂಡಿದೆ ತಂದೆ, ನಿನ್ನನ್ನೇ ಕೂಡಿದೆ.
ಮಗು ಸೀತಾ, ಬೀರೇಶ್ವರನ ಪೂಜೆ ಮುಗೀತೇನಮ್ಮ?
ಮುಗೀತು ಬಾ ಅಪ್ಪಾಜಿ. ಆ ದೇವರಿಗೆ ನಮಸ್ಕರಿಸಿ ಪ್ರಸಾದ ತೆಗೆದುಕೊಳ್ಳುವರಂತೆ.
ಆಯ್ತಮ್ಮ.
ಹೇ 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 ಹೇ. ಲಾ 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 ಲಾ. ಆ, ಹಾ, ಹಾ.
ಮಗಳೇ ಸೀತಾ, ಸೋದರ ಮಾವನ ವಿದ್ಯಾಭ್ಯಾಸ ಹಾಗೂ ನಿಮ್ಮನ್ನ ರಾಯಣ್ಣನ ಸುಖ ಸಂತೋಷಕ್ಕಾಗಿ ನಿತ್ಯ ಈ ಬೀರೇಶ್ವರನಲ್ಲಿ ಬೇಡಿಕೊಳ್ಳುವ ನಿನ್ನಂತ ತಂಗಿ ರಾಯಣ್ಣನಿಗೆ ಸಹೋದರಿಯಾಗಿ ಹುಟ್ಟಿ ಬಂದಿದ್ದು ಅವನ ಪೂರ್ವ ಜನ್ಮದ ಪುಣ್ಯ ನಮ್ಮ, ಪೂರ್ವ ಜನ್ಮದ ಪುಣ್ಯ.
ಅಷ್ಟೇ ಅಪ್ಪಾಜಿ, ಅದು ಅಲ್ಲದೆ ರಾಯಣ್ಣಂಥ ಅಣ್ಣ ಈ ನಿಮ್ಮ ಮಗಳಿಗೆ ಸಹೋದರನಾಗಿ ಹುಟ್ಟಿ ಬರ್ಬೇಕಾದ್ರಿ ಅದು ನನ್ನ ಏಳು ಏಳು ಜನ್ಮದ ಭಾಗ್ಯವೇ ಸರಿ.
ಸೀತಾ, ನೀನಾಡುವ ನುಡಿ ಕೇಳಿ ಸಮುದ್ರದ ಅಲೆಗಳಂತೆ ಉಕ್ಕಿ ಹೊರ ಬರುತ್ತದೆ ಅಮ್ಮ ಈ ನಿನ್ನ ತಂದೆಯ ಸಂತೋಷ. ಅಷ್ಟೇ ಅಲ್ಲಮ್ಮ, ಈ ದಯಾನಂದನ ಮನೆಯ ಗೌರವದ ಗೋಪುರಕ್ಕೆ ಬಂಗಾರದ ಕಳಸವಮ್ಮ ನೀನು, ಬಂಗಾರದ ಕಳಸ.
ಅಪ್ಪಾಜಿ, ತಂದೆ ಆದ ನೀವು ಮಕ್ಕಳಾದ ನಮ್ಮನೆ ಹೀಗೆ ಹೊಗಳಿದ್ರಿ, ಗಟ್ಟಿಯಾದ ಬಂಗಾರವನ್ನು ಮನೆಯಲ್ಲಿ ಇಟ್ಟುಕೊಂಡಂತೆ ನಿಮ್ಮ ಹೊಗಳಿಕೆ ಮಾತು.
ನೋಡಮ್ಮ ಸೀತಾ, ಬಂಗಾರವನ್ನು ಎಷ್ಟು ದಿನ ಮನೆಯಲ್ಲಿ ಇಟ್ಟುಕೊಂಡರೂ ಕೂಡ ಅದಕ್ಕೆ ಶೋಭೆ ಬರಲಾರದಮ್ಮ. ಶೃಂಗಾರವಾದ ಆಭರಣಗಳನ್ನು ಮಾಡಿಸಿ ಸ್ತ್ರೀಯರ ಮೇಲೆ ಪರಿಶೋಭಿಸಿದಾಗಲೇ ಬಂಗಾರಕ್ಕೆ ಬೆಲೆ ಬರುವುದಮ್ಮ, ಬಂಗಾರಕ್ಕೆ ಬೆಲೆ ಬರುವುದು.
ಅಂದ್ರೆ ಏನಪ್ಪ ನಿಮ್ಮ ಮಾತಿನ ಒಗಟಿನ ಗುಟ್ಟಿನ ಮಾತು?
ಮಗಳೇ ಮಗಳೇ ಸೀತಾ, ವಯಸ್ಸಿಗೆ ಬಂದ ನಿಮ್ಮಂತ ಹೆಣ್ಣು ಮಕ್ಕಳು ಬಂಗಾರವಿದ್ದಂತೆ, ಅದು ಗಟ್ಟಿಯಾದ ಬಂಗಾರವಿದ್ದಂತೆ. ಗಟ್ಟಿಯಾದ ಬಂಗಾರವೆಂದು ಮನೆಯಲ್ಲಿ ಇಟ್ಟುಕೊಳ್ಳುವುದು ಹಿರಿಯರಾದ ನಮ್ಮಂತವರ ಧರ್ಮವಲ್ಲ. ಈ ವರ್ಷ ಹೇಗಾದರೂ ಮಾಡಿ ನಿನ್ನ ಸೋದರತ್ತೆಯ ಮಗನಾದ ರವಿಕುಮಾರನಿಗೂ ನಿನಗೂ ಮದುವೆ ಮಾಡಿ ನನ್ನ ತಲೆಯ ಮೇಲಿನ ಭಾರ ಇಳಿಸಿಕೊಳ್ಳುವೇನಮ್ಮ, ಇಳಿಸಿಕೊಳ್ಳುವೇನು.
ಅಂದ್ರೆ ಹೊಸದಾಗಿ ಗಂಡನ ಮನೆಗೆ ಹೋಗಿರೋ ಹೆಣ್ಣು ಮಕ್ಕಳು ಹುಟ್ಟಿದ ಮನೆಗೆ ಕೀರ್ತಿ, ಕೊಟ್ಟ ಮನೆಗೆ ಗೌರವ ತರಬೇಕಾದ್ರೆ ಜನ್ಮ ಕೊಟ್ಟ ತಂದೆ ತಾಯಿಗಳು, ಶಾಲೆ ಕಲಿಸಿದ ಗುರುವಿನಂತೆ ಆಗ್ಬೇಕೆನ್ನುವುದೇ ನಿಮ್ಮ ಮಾತಿನ ಉದ್ದೇಶ ಅಲ್ವೇನೋ ಅಪ್ಪಾಜಿ?
ಸೀತಾ, ನೀನ್ ಎಷ್ಟು ಸುಜ್ಞಾನಿ ನಮ್ಮ. ನಿನ್ನ ನುಡಿ ಕೇಳಿದ ಕ್ಷಣ ಕ್ಷಣಕ್ಕೂ ನನ್ನ ಹೃದಯ ಆನಂದ ಸಾಗರದಲ್ಲಿ ಮುನಿಗೇರುತ್ತದೆ ನಮ್ಮ. ಆದರೆ ಇಂತಹ ಆನಂದ ಸನ್ನಿವೇಶದಲ್ಲಿ ನಿನ್ನ ನುಡಿ ಕೇಳಲು ನಿನ್ನ ಹಣಿದ ಒಳಿತಿದ್ದರೆ ಅದು ಎಷ್ಟೊಂದು ಆನಂದ ಪಡುತ್ತಿದ್ದಳು ಏನು.
ಹಡೆದವಳು ಇಲ್ಲದಿದ್ರೆ ಏನಾಯಿತು? ಆದ್ರೆ ಜನ್ಮ ಕೊಟ್ಟ ಜನ್ಮದಾತ ಆ ತಾಯಿಯ ಸ್ವರೂಪವಾಗಿ ನೀನಿದೆಯಲ್ಲ, ಅಷ್ಟೇ ಸಾಕಪ್ಪ. ಆದ್ರೆ ಅಮ್ಮ ಹೇಳಿರುವ ಒಂದು ನುಡಿ ಈ ನನ್ನ ಹೃದಯದಲ್ಲಿ ಅಚ್ಚಳಿಯದೆ ಇನ್ನೂ ಉಳಿದಿದೆಯಪ್ಪ.
ರೋಹಿಣಿಯ ಬಗ್ಗೆ ನಿನಗೆ ಏನೆಂದು ತಿಳಿ ಹೇಳುತ್ತಿದ್ದಳಮ್ಮ ನಿಮ್ಮ ಅಮ್ಮ?
ಹೆಣ್ಣಿಗೆ ಹುಟ್ಟಿದ ಮನೆ ಶಾಶ್ವತವಲ್ಲ, ಗಂಡನ ಮನೆ ಶಾಶ್ವತ. ಹುಟ್ಟಿದ ಮನೆಗೆ ಗಂಡನ ಮನೆಗೆ ಕೀರ್ತಿ ತರಬೇಕಾದ್ರೆ ಹೆಣ್ಣಾದವಳು ಗಂಡನ ಮನೆಯಲ್ಲಿ ಎಷ್ಟೇ ಕಷ್ಟ ಬಂದರೂ ಕೂಡ ಅದನ್ನ ಸಹಿಸಿಕೊಳ್ಬೇಕು ಅಂತ ಆ ಹಡಿದವಳ ನುಡಿಯಂತೆ ನಡೆಯುವ ಸೌಭಾಗ್ಯವನ್ನು, ಅಂತ ಒಳ್ಳೆಯ ಬುದ್ಧಿಯನ್ನು ಆ ದೇವರ ದಯ ಪಾಲಿಸ್ಲಿ ಎಂದು ಆ ದೇವರಲ್ಲಿ ಬೇಡಿಕೊಳ್ಳುತ್ತೀನಿ ಅಪ್ಪಾಜಿ.
ನೋಡು ಮಗಳೇ, ಒಟ್ಟಾರೆ ಹೇಳಬೇಕೆಂದರೆ ನನ್ನ ತಂಗಿಯ ಮಗನಾದ ರವಿಕುಮಾರನಿಗೂ ನಿನಗೂ ಮದುವೆ ಮಾಡಿ ಹಾಗೂ ನಿಮ್ಮ ಅಣ್ಣ ರಾಯಣ್ಣನಿಗೂ ಒಬ್ಬಳು ಆದರ್ಶ ಸತಿ ದೊರೆತು ನಿಮ್ಮಿಬ್ಬರ ತಲೆಯ ಮೇಲೆ ನಾಲ್ಕು ಅಕ್ಷತೆ ಕಾಳು ಹಾಕಿಬಿಟ್ಟರೆ ನನ್ನ ಆಸೆ ಪೂರ್ತಿ ಆಗುತ್ತದೆ ಅಮ್ಮ, ಪೂರ್ತಿ ಆಗುತ್ತದೆ. ನೋಡಮ್ಮ ಸೀತಾ, ಮೈಸೂರಿನಲ್ಲಿದ್ದ ನಿಮ್ಮ ಮಾವ ರವಿಕುಮಾರ ಒಂದು ಪತ್ರ ಹಾಕಿದ್ದಾನೆಮ್ಮ.
ಹಾ, ರವಿ ಮಾಮ ಪತ್ರ ಹಾಕಿದ್ದಾನ? ಅಪ್ಪಾಜಿ, ಏನಂತ ಬರ್ದಿದ್ದಾನಂತ ಬೇಗ ಹೇಳಿ. ಆ ಪತ್ರ ಓದೋವರೆಗೂ ನನಗಂತೂ ಸಮಾಧಾನನೇ ಇಲ್ಲ.
ಸ್ವಲ್ಪ ತಡಿಯಮ್ಮ, ಕೊಡುತ್ತೇನೆ. ಮಾವನ ಪತ್ರ ಬಂದಿತ್ತೆಂದರೆ ಅಮೃತವೇ ಸವಿದಷ್ಟು ಸಂತೋಷವಾಗುತ್ತದೆ ಅಮ್ಮ ನಿನಗೆ. ತೆಗೆದುಕೊಳ್ಳಮ್ಮ ಪತ್ರ. ನಿಮ್ಮ ಮಾವ ಏನೇಂದೇ ಬರ್ತಿದ್ದಾನೆ ನನಗಷ್ಟು ಓದಿ ಹೇಳಮ್ಮ.
ಪೂಜ್ಯ ಮಾವನವ್ರಿಗೆ ಮೈಸೂರಿನಿಂದ ನಿಮ್ಮ ತಂಗಿ ಮಗನಾದ ರವಿ ಮಾಡುವ ನಮಸ್ಕಾರಗಳು. ನಾನಿಲ್ಲಿ ಚೆನ್ನಾಗಿದ್ದೇನೆ. ನನ್ನ ಎಮ್ಮೆ ಅಭ್ಯಾಸ ಕೂಡ ಚೆನ್ನಾಗಿ ನಡೀತಾ ಇದೆ. ವಿಷಯ ಏನು ಅಂದರೆ, ಇದೇ ತಿಂಗಳು 12ನೇ ತಾರೀಕಿನಿಂದ 30ನೇ ತಾರೀಕುವರೆಗೂ ನನಗೆ ಕಾಲೇಜ್ ಬಿಡುವಿದೆ. ಅದಕ್ಕಾಗಿ 13ನೇ ತಾರೀಕಿಗೆ ನಾನು ಊರಿಗೆ ಬರ್ತಾ ಇದ್ದೀನಿ. ಈ ವಿಷಯವನ್ನು ರಾಯನನ್ಗೆ ಹಾಗೂ ನನ್ನ ಪ್ರೀತಿ ಸೀತಾಳಿಗೆ ತಿಳಿಸಿ. ಇಂತಿ ನಿಮ್ಮ ಅಳಿಯ ರವಿ.
ಬಂದು ಒಂದೆರಡು ವಾರ ಇದ್ದು ಹೋಗಲಿ ಬಿಡಮ್ಮ. ಸೀತಾ, ಈ ಗಿರಿಸಾಗರ ಬೀರಪ್ಪಜ್ಜನ ಜಾತ್ರಾ ನಿಮಿತ್ತವಾಗಿ ಏರ್ಪಡಿಸಿದ ಟಗರಿನ ಕಾಳಗಕ್ಕೆಂದು ಹೋದ ನಿಮ್ಮ ಅಣ್ಣ ರಾಯಣ್ಣ ಇಷ್ಟು ಹೊತ್ತಾದರೂ ಇನ್ನೂ ಬರಲೇ ಇಲ್ಲಲ್ಲಮ್ಮ.
ಹೌದು ಅಪ್ಪಾಜಿ.
ಕುರಿಗಳನ್ನು ಕಾಯಲಿಕ್ಕೆ ಎಂದು ನಾನೇ ಹೋಗುತ್ತೇನಮ್ಮ. ಗಳಕ್ಕಿರುವ ಕಂಬಳಿ ಕೊಡ್ಲಿಯನ್ನು ತೆಗೆದುಕೊಡಮ್ಮ.
ಆಯ್ತು ಅಪ್ಪಾಜಿ.
ಲಾ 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 ಲಾ. ಹಾ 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 ಹಾ. ಹಾ ಹಾ ಹಾ. ಓ ಹೋ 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 ಹೋ.
ಮಗು ಸೀತಾ, ನಿಮ್ಮ ಅಣ್ಣ ರಾಯಣ್ಣ ಬಂದ ನಂತರ ಕುರಿ ಕಾಯಲು ಕಳಿಸಿಕೊಡಮ್ಮ, ನಾ ಇನ್ನು ನಡೆಯುತ್ತೇನೆ.
ಆಯ್ತು ಅಪ್ಪಾಜಿ, ಅಣ್ಣ ಬಂದ್ಮೇಲೆ ಕಳಿಸ್ಕೊಡ್ತೀನಿ. ಅವ್ವ, ನಾನು ತಾಯಿಯನ್ನು ಕಳೆದುಕೊಂಡು ತಪ್ಪಲಿ ಅಂತ ಅಣ್ಣ ಅಪ್ಪ ನನ್ನನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡಿಕೊಳ್ತಿದ್ದಾರೆ. ಆದ್ರೆ ಏನಮ್ಮ ಮಾಡೋದು, ನೀನಿಲ್ಲ ಎನ್ನುವ ಚಿಂತೆ ಕೊರಗು ನನ್ನನ್ನು ಎಡಬಿಡದೆ ಕಾಣುತ್ತಿದೆ ಅಮ್ಮ, ಕಾಡುತ್ತಿದೆ.
ಸೀತಾ.
ಅಯ್ಯ ಮಾವ, ಈಗ ಬಂದೇನು?
ಹೌದು ಸೀತಾ, ಈಗ ತಾನೇ ಬಂದೆ. ಚೆನ್ನಾಗಿರುವಲ್ಲ?
ಹಾ ಮಾವ, ನಾನು ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ?
ನಿಮ್ಮ ತಂದೆ ಹಾಗೂ ನಿಮ್ಮ ಅಣ್ಣಂದಿರ ದಯದಿಂದ ಚೆನ್ನಾಗಿದ್ದೇನೆ ಸೀತಾ. ನೀನು ಚೆನ್ನಾಗಿರಿಯಲ್ಲ?
ನಾನು ಚೆನ್ನಾಗಿದ್ದೀನಿ ಮಾವ.
ಇದೇನು ಸೀತಾ, ಫೋಟೋ ಹಿಡಿದುಕೊಂಡು ನಿಂತಿರುವಲ್ಲ ಯಾಕೆ?
ಅವನ ನೆನಪಾಯ್ತು ಅಂತ ಮಾವನ ಮುಂದೆ ಹೇಳಿದ್ರಿ ಅವರು ನನಗಿಂತ ಜಾಸ್ತಿ ನೊಂದುಕೊಳ್ತಾರೆ. ಅದಕ್ಕೆ ಈ ವಿಷಯವನ್ನು ಅವ್ರ ಮುಂದೆ ಹೇಳುವುದೇ ಬೇಡ. ಏನಿಲ್ಲ ಮಾವ, ಅವನ ಫೋಟೋಕ್ಕ ಧೂಳು ಅಂಟ್ಕೊಂಡಿತ್ತ, ಅದನ್ನು ಬರ್ಸಾಕತ್ತಿದ್ದೆ ಅಷ್ಟೇ.
ಸೀತಾ, ಮನೆಯಲ್ಲಿ ಯಾರು ಕಾಣ್ತಿಲ್ವಲ್ಲ?
ಅಪ್ಪ ಕುರಿ ಕಾಯಲ್ಲಿ ಹೋಗಿದ್ದಾನೆ. ಅಣ್ಣ ನೋಡಿದ್ರಿ ಆ ಬೀರ್ಲಿಂಗೇಶ್ವರ ಜಾತ್ರೆಯಲ್ಲಿ ಏರ್ಪಡಿಸಿದ ಟಗರಿನ ಕಾಳಗದಲ್ಲಿ ನಮ್ಮ ಟಗರಾದ ಮೈಲಾರಿಯನ್ನು ತೆಗೆದುಕೊಂಡು ಹೋಗಿದ್ದಾನೆ. ಹಾ ಮಾವ, ನಿನಗೆ ಕಾಲೇಜ್ ಬಿಡುವ ಎಷ್ಟು ದಿನ ಇದೆ?
ನನಗಿರುವುದು ಕೇವಲ 2 ವಾರ ಮಾತ್ರ. ನಿನ್ನ ಮುದ್ದಿನ ಮುಖ ನೋಡಿ ಕಾಲ ಕಳೆಯುವ ಕಾಲಾವಕಾಶ ನನಗಿರುವುದು ಕೇವಲ 2 ವಾರ ಮಾತ್ರ.
ಹಾಗಾದ್ರೆ ನೀನ್ ಬರುವಾಗ ಒಬ್ಬನೇ ಬಂದಿದ್ಯಾ ಅಥವಾ ಜೊತೆಯಲ್ಲಿ ಯಾರಾದ್ರೂ ಕರೆದುಕೊಂಡು ಬಂದಿದ್ಯಾ?
ಜೊತೆಗಿರದ ಜೀತದ ಆಳಿನಂತೆ ಬಾಡಿಗೆ ಕೋಲೆಯಲ್ಲಿ ಮಲಗಿ ಶಾಲೆ ಕಲಿಯುವ ಜೊತೆ ಎಲ್ಲಿಂದ ಬರುತ್ತೆ ಸೀತಾ? ನಿನ್ನ ಬಿಟ್ಟು ಬೇರೆ ಯಾರನ್ನಾದ್ರೂ ನೋಡಿದರೆ ಒಪ್ಪು ತಿಂದ ಮನೆಗೆ ದ್ರೋಹ ಮಾಡಿದಂತಾಗುತ್ತದೆ. ಯಾಕೆಂದರೆ ಸೀತಾ, ಚಿಕ್ಕವನಿಂದಲೇ ತಂದೆ ತಾಯನ್ನು ಕಳೆದುಕೊಂಡ ಈ ಅನಾಥ ರವಿಯನ್ನು ತಂದು ನಿಮ್ಮ ತಂದೆಯವರು ಜೋಪಾನ ಮಾಡಿ ಬೆಳೆಸಿ ಓದಿಸಿದ್ದಾರೆ. ಮಾವನವರ ಆಸೆಯಂತೆ ನಿನ್ನನ್ನು ಕೈ ಹಿಡಿದು ನನ್ನ ಸತಿಯೆಂದು ತಿರಸ್ಕರಿಸಿದಾಗಲೇ ಮಾವನವರ ಮನಸ್ಸಿಗೂ ಶಾಂತಿ ಹಾಗೂ ನನಗೂ ನೆಮ್ಮದಿ. ಈ ಮಾತು ನಿನ್ನ ಆಸೆ ಅಂತ ಸತ್ಯ ಸೀತಾ, ಸತ್ಯ.
ಸರಿ ಮಾವ, ಕೈಕಾಲು ಮುಖ ತೊಳೆದುಕೊಂಡು ಬನ್ನಿ, ನಾನು ಊಟದ ಸಿದ್ಧತೆ ಮಾಡ್ತೀನಿ. ಅಪ್ಪ ಬಂದ್ಮೇಲೆ ಎಲ್ಲರೂ ಸರಿ ಊಟ ಮಾಡೋಣ.
ಅಡುಗೆ ಸಿದ್ಧತೆ ಆಮೇಲೆ ಮಾಡುವಂತೆ ಮೊದಲು ಟಿಫನ್ ಕೊಟ್ಟು ನನ್ನ ಮನಸ್ಸು ಶಾಂತಿ ಮಾಡಿ.
ಹಾ
ನನ್ನ ಚಿನ್ನ.
ಮಾವ, ಈ ಟಿಪ್ಪನ್ ಅಂದ್ರೆ ಏನ್ ಮಾವ?
ನಿನ್ನ ಬಾಯಿಂದ ಹೊರಬರಲಿ ಒಂದು ಇಂಪಾದ ಗೀತೆ.
ಏ ಮಾವ,
ಹೊತ್ತು ಗೊತ್ತು ಮರೆತೋಯ್ತು, ಮುತ್ತು ಮುತ್ತು ನೆನಪಾಯ್ತು, ನಾನಾರು ನನಗೆ ಮರೆತೋಯ್ತು, ಎದೆಯ ಗೂಡೆಲ್ಲ ಹಕ್ಕಿ ಹಾಡಾಯ್ತು. ನಾನಾರು ನನಗೆ ಮರೆತೋಯ್ತು, ಎದೆಯ ಗೂಡೆಲ್ಲ ಹಕ್ಕಿ ಹಾಡಾಯ್ತು. ಹೊತ್ತು ಗೊತ್ತು ಮರೆತೋಯ್ತು, ಮುತ್ತೆ ಮುತ್ತು ನೆನಪಾಯ್ತು, ನಾನ್ಯಾರ ನನಗೆ ಮರೆತೋಯ್ತು, ಎದೆಯ ಗೂಡೆಲ್ಲ ಹಕ್ಕಿ ಹಾಡಾಯ್ತು. ನಾನ್ಯಾರ ನನಗೆ ಮರೆತೋಯ್ತು, ಎದೆಯ ಗೂಡೆಲ್ಲ ಹಕ್ಕಿ ಹಾಡಾಯ್ತು.
ಮೌನವೀಣೆ ಮೀಟಿದಂತೆ
ಆಸೆಯಲ್ಲೇ ದಾಟಿದಂತೆ
ಮೈದಾಗಿದೆ ತನೋ ಮನ, ದಿನಾಗಿದೆ ಈ ಜೀವನ.
ಬ್ರಹ್ಮಾಂಡವೇ ಈ ತೋಳಲಿ, ಸಂಗೀತವೇ ಈ ಎಲ್ಲಲಿ.
ಜುಮ್ಮ ಜುಮ್ಮಂತ ಮನಸ ಒಳಗೆಲ್ಲ,
ಜಾರು ಜರಿಯಾಯ್ತು ಎದೆಯ ಬಳಿಗೆಲ್ಲ, ಮಿಂಚು ಮಿಂಚಾಯ್ತು ಮನಸ ಬಳಿಗೆಲ್ಲ.
ಗುಡುಗುಡು ಗುಡುಗಾಯ್ತು ಎದೆಯ ಒಳಗೆಲ್ಲ. ಮುತ್ತು ಗೊತ್ತು ಮರೆತೋಯ್ತು, ಮುತ್ತೆ ಮುತ್ತು ನೆನಪಾಯ್ತು, ನಾನ್ಯಾರು ನನಗೆ ಮರೆತೋಯ್ತು, ಎದೆಯ ಗೂಡೆಲ್ಲ ಹಕ್ಕಿ ಹಾಡಾಯ್ತು.
ನಾನಾರ ನನಗೆ ಮರೆತೋಯ್ತು, ಎದೆಯ ಗೂಡೆಲ್ಲ ಹಕ್ಕಿ ಹಾಡಾಯ್ತು. ಯಾಕ ಕಾಣೆ ಎದೆಯ ಹಗುರ,
ಪ್ರೀತಿಯಲ್ಲಿ ಅದುವೇ ಮಧುರ.
ಸಂಗೀತವೇ ಈ ಹೆಲ್ಲಲಿ, ಶೃಂಗಾರವೇ ಈ ಕಲ್ಲಲಿ.
ಬ್ರಹ್ಮಾಂಡವೇ ಈ ತೋಳಲಿ, ಸಂತೋಷವೇ ಈ ಬಾಳಲಿ.
ಪ್ರೇಮ ಕಡಲಲ್ಲಿ ನಾವು ಮುತ್ತಂತೆ, ಪ್ರೀತಿ ಅಡಲಲ್ಲಿ ನಾವು ಮೀತಂತೆ.
ಪ್ರೇಮ ಋತುವಲ್ಲಿ ನಾವು ನದಿಯಂತೆ, ಪ್ರೀತಿ ಬಾಳಲ್ಲಿ ಸಖಿ ನಾವಂತೆ.
ಗೊತ್ತು ಗೊತ್ತು ಮರೆತೋಯ್ತು, ಮುತ್ತೆ ಮುತ್ತು ನೆನಪಾಯ್ತು, ನಾನ್ಯಾರು ನನಗೆ ಮರೆತೋಯ್ತು, ಎದೆಯ ಗೂಡೆಲ್ಲ ಹಕ್ಕಿ ಹಾಡಾಯ್ತು. ಲಾ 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 ಲಾ.
ಮಾವ, ನಾ ಅಡಿಗೆ ಮಾಡ್ತೀನಿ, ಇಲ್ಲೇ ಕುಂತ್ಕೋ. ಮತ್ ನೀನು ಬರ್ತೀಯ ಅಡಿಗೆ ಮಾಡಕ್, ಹೆಲ್ಪ್ ಮಾಡಕ್? ವಲ್ಯ? ಇಲ್ಲೇ ಎಷ್ಟು ದೂರ ನಿಂದಿರ್ತಿ, ಮತ್ತ ಅಡಿಗೆ ಮನ್ಯಾಗ ಏನ್ ಬರ್ತಿ? ಕುಂಡ್ರಿ ಇಲ್ಲೇ, ಅಡಿಗೆ ಮಾಡ್ತಾನೆ.